ನೋಡ ತಂಗಿ, ಎಷ್ಟು ದಿನ ಅಂತ ಹತ್ಕೊಂತ ಕುಂದಿರ್ತಿ? ಹತ್ಕೊಂತ ಕುಂತ್ರ ಹೋದ ಹೊಳೆ ಬರ್ತಾನ ನಾನು, ಎಲ್ಲ ಮುಗ್ದ ಹೋಗೈತಿ. ಮತ್ತ ಈಗ ಹತ್ಕೊಂತ ಊಟ ಬಿಟ್ಟ ಗೀಟ ಬಿಟ್ಟು ಕುಂತ್ರ ಹೆಂಗ ಯವ್ವ? ಹೇಳು, ಒಂದಿಟ್ಟು ಏನಾರ ತಿನ್ನೇಳು. ಒಲ್ಲೆವ, ನನಗೆ ಹಂಗ ಸೈಯಾದೈತೆ ಊಟ ಬೇಡ ಯವ್ವ, ಯಾವ ಊಟನೂ ಬೇಡ ಗೀಟನೂ ಬೇಡ. ಎತ್ತಿ ಮನಿಗೆ ಹಿರಿಯಕಾಗಿ ನೀನು ಹಿಂಗ ಹಾಕಿ ಕೂಡ ಹತ್ಕೊಂತ ಕುಂತ್ರ ಹೆಂಗ? ಹೇಳಿ ಹೇಳ್ರಿ, ಊಟ ಮಾಡಿ ಹೇಳ್ರಿ, ಹೋದಾರ ಹೊಳೆ ಬರ್ತಾರನು. ಸರ್ಸವ, ಐ ನಿನ್ನ ಸ್ವಾದ್ಗೇಡಿ, ಇನ್ನು ಹತ್ಕೊಂತ ಕುಂತೀಯ? ಹೇಳ ನಮ್ಮವ್ವ ಹೇಳು, ಸತ್ತಾರ ಕೂಡ ಹೊಳೆ ಹೋಗೋದೈತಿನ. ಮ್ಯಾಗಿಟ್ಟು ನಾಟಕ ಮಾಡ್ಕೊಂತ ಕುಂತಾರ ನೋಡ ಆಂಟಿ, ಹೆಂಗೈತಿದು? ರೊಕ್ಕ ಗಾವಂಗ ಬಂದಿರ್ಬೇಕವ್ವ, ಕಿಡ್ನಿ ಪಡ್ನಿ ಮಾರಿದ್ದು, ಮತ್ತು ಮಂದಿ ತೋರಿಸ್ಬೇಕಲ್ಲ. ಮ್ಯಾಗಟ್ ನಾಟಕ. ಬರ್ರಿ ಅಕ್ಕಾರ, ನನಗೂ ಹೇಳಿ ಹೇಳಿ ಸಾಕಾಗೈತಿ. ಆ ತುತ್ತು ಮಾಡಿಲ್ಲ ತಿಂದಿಲ್ಲ ನೋಡ್ರಿ, ಏನ್ ಮಾಡೋದು? ಏಟ್ ಹೇಳಿದ್ರು ಕೇಳವಳು. ನಾನು ಬಿಸಿ ರೊಟ್ಟಿ ಮಾಡಿದ್ದೆ, ಕಡಿಕ್ ಒಂದಿಟ್ಟು ತಿಂದರ್ ತಿಂತಾಳಂತೆ ತಂದಿನಿ, ತಗೋ ಹೇಳು, ಊಟ ಮಾಡಿ ಹೇಳು. ಯವ್ವ, ರೊಟ್ಟಿ ಪಲ್ಯ ಎಲ್ಲ ಮಾಡ್ಕೊಂಬಂದಾರ, ಬಿಸಿ ಬಿಸಿದೈತಿ. ಬಾಯ ಜುಳು ಜುಳು ನೀರು ಬರಕತ್ತೈತಿ. ಮಾವಿನಕಾಯಿ ಚಟ್ನಿ ಬೇರೆ ಮಾಡ್ಕೊಂಬಂದ್ಬಿಟ್ಟಾಳ, ಏನು ಮಾಡ? ಇವ್ರನ್ನ ಬಿಟ್ಟು ಕೂತಿನೋ ಹಂಗಿಲ್ಲ ನಾವು, ಹೊಟ್ಟೆರ ಆ ನಮೂನಿ ಹಸ್ತತಿ, ಏನು ಮಾಡೋದು ಇವ? ಹಳ್ಳಿ ಕಡೆ ಏನು ಮಾಡ್ತಾರಂದ್ರೆ ಒಂದು ನಾಲ್ಕೈದು ದಿನ ಒಲಿಗೆ ಬೆಂಕಿ ಹಾಕಂಗಿಲ್ರಿ. ಯಾರ್ದಾರ ಮನೆ ಹಿಂಗೆ ತೀರ್ ಹೋದ್ರಂದ್ರ ಆಜು ಬಾಜುದಾರು ಹಿಂಗೆ ತಾಟ್ ಹಚ್ಕೊಂಬಂದು ಕೊಡ್ತಾರ್ರಿ. ಅದಕ್ಕೆ ನಾವು ಹಚ್ಕೊಂಬಂದೀವಿ ನೋಡ್ರಿ. ಇದೆಲ್ಲ ಪಲ್ಯ ಗಮ್ಮ ಗಮ್ಮ ಅಂತಿದ್ದಂಗೆ ಐತಿ. ಇವನಿಗ್ರು ಅವನಿಗ್ರು ಹೋದ, ನಾನು ಇಲ್ಲಿ ಇಟ್ಕೊಂಡಾರೆ ಯವ್ವ, ಚಂದಾಗಿ ಹೊಟ್ಟೆ ತುಂಬ ಕೂಡಿಲ್ಲ, ಕಣ್ ತುಂಬ ನಿದ್ದಿಲ್ಲಂಗಾಗೈತೆ ಅಲ್ಲನ. ಆಂಟಿ ಹತ್ಕೊಂತ ಕುಂತ್ರ ಹೋದಾರ ಹೊಳೆ ಬರ್ತಾರ ಅಂದ್ಬಿಡ್ರಿ. ಹೇಳಿ ಹೇಳ್ರಿ, ಏನಾರ ತಿನ್ನಿ ಹೇಳ್ರಿ. ನಾನು ಅನ್ನ ಅಂತೀನಿ, ಬಾಯಿ ಸೈ ಬಂದಟ್ಟು ತಿನ್ರಿ ಅಂದ್ರೂ ನಾ ಯಾಕಂತಾಳವ ಯವ್ವ, ಏಟ್ ಹೇಳಿದ್ರು ಆಟ. ಈಗ ನನ್ನ ಸೊಸಿ ಬಾಯಿ ಹಂಗ ಅಂತೇಳಿ ಹನಿ ಕೈ ತಗೊಂಡ್ ಕುಂತಾಳ ನೋಡು. ಏನೋ ಹೋದಾರ ಬಾಯಾಗ ಮಣ್ಣು, ಆಕಿಗೇನು ಬೂದಿ, ಆಕಿ ಚಂದಗ ಇರ್ತಾಳ. ಹೌದು ಹೌದ್ರಿ, ನೀವು ಮಾತಾಡ್ತೀರಿ ಯವ್ವ. ತಾಟು ಒಳಗಿಟ್ಟು ಬರ್ತೀನಿ. ಈಗ ಬಿಸಿ ಬಿಸಿ ರೊಟ್ಟಿ ಕೊಟ್ಟಾರ ಯವ್ವ, ಚಟ್ನಿ ಪಟ್ನಿ ಎಲ್ಲ ಏನೋ ಪಲ್ಯ ಪದಾರ್ಥ ಭಾಳ ಮಾಡ್ಯಾರ. ಅಲ್ಲೇ ಒಳಗೆ ಒಂದಿಟ್ಟು ಹೋಗಿ ಒಂದಿಟ್ಟು ಅಗ್ಳಗ ಬಾರಿಸಿ ಬರ್ತೀನಿ. ಅಲ್ಲನ ಹೊಟ್ಟೆ ಆ ನಮೂನೆ ಹಸ್ತತಿ. ಈ ಲಗ್ನ ಮನ್ಯಾಗ ಈ ಸತ್ತಾರ ಮನ್ಯಾಗ ಕೂಳು ಬಾಯಿ ರೀ, ಏನು ಅಂತೀರಿ ಅಲ್ಲನ? ನಾವೆಲ್ಲ ಜಗ್ಗ ಅನುಭವಿಸ್ಬಿಟ್ಟಿವ ಯವ್ವ. ನೋಡ ತಂಗಿ, ನಾ ಹಿಂಗತಿ ಹೇಳ್ತೀನಿ ಅಂತ ತಪ್ಪು ತಿಳ್ಕೊಬೇಡ. ಸಸಿ ಬಗ್ಗೆ ಯೋಚನೆ ಮಾಡಿ ಏನು ಮಾಡೋಕಿ? ಮೊದ್ಲಕ ನಾ ಅದು ಆಕಿ ಕಾಲ್ಗುಣನ ಸರಿ ಇಲ್ಲ ಅಲ್ಲನ. ಬಂದು ಇಷ್ಟು ದಿನಕ್ಕನ ನೋಡು, ಅದು ಏನೋ ಇನ್ನೊಂದು ಹುಡುಗ ಲಗ್ನ ಮಾಡ್ಕೊಂತು ಆಕಿ ಓಡಿ ಹೋದ್ಲು. ಈ ಹಿಂದೆಗಡೆ ನೋಡು ಏನಾತು, ಇವನ್ ಪರಿಸ್ಥಿತಿ ಹಿಂಗತಿ ಆತು. ಹೆಂಗ್ ತೆಗಿಬೇಕಾದ್ರ ನೋಡ್ಕೊಂಡು ತೆಗಿಬೇಕಿಲ್ಲ, ಮನೆ ಅಂದಂತ ಮಾಡಿಬಿಟ್ಟು ನೋಡಿ. ಈಗ ಎಲ್ಲಿ ಬಿಲ್ ನಾಲಿಗೆ ಅಂತೇಳಿ ಸುಮ್ಮನೆ ನನ್ನ ಮೊಮ್ಮಗಳ ಮ್ಯಾಗ ಇದ್ದಿದ್ದೊಂದು ಇಲ್ಲದೊಂದು ಹರ್ಲಿ ವರ್ಷಕ್ಕೆ ಹೋಗ್ಬೇಡ್ರವ. ಈಗ ಗಾಯ ಆರಿಲ್ಲ, ಮತ್ತೆ ಬರೀ ಎಳ್ಯಾಕ ಬರಕ್ಕೆ ಹೋಗ್ಬೇಡ್ರವ. ಅಯ್ಯ ನೀ ತಪ್ಪು ತಿಳ್ಕೊಂಡಿವ ಅಯ್ಯಮ್ಮ. ಅಲ್ಲನ ಊರಾಗೆಲ್ಲ ಮಂದಿ ಅದನ್ನ ಅಂತಾರ. ಅಲ್ಲ, ಆ ಹುಡುಗ ಕೋಮಾಕ್ ಹೋಗಿತ್ತು, ಯಾಕೆ ಜೋಪಾನ ಮಾಡಕ್ ಹಾಕಿದ್ದಿಲ್ಲ ನೀವು ಇವರಿಗೆ ಅಂತಾರ ಮಂದಿ. ಹೋಗಿ ಹೋಗಿ ಆ ಹುಡುಗ ಇನ್ನೂ ಬದುಕಿದ್ದ ಹುಡುಗನ ಕೊಲೆ ಮಾಡ್ಕೊಂಡು ಕರ್ಕೊಂಬಂದ್ರು ಅಂತಂದ್ರವ ಯವ್ವ. ನೀವೇನೋ ರೊಕ್ಕದ ಆಸೆಕ ಕಿಡ್ನಿ ಪಡ್ನಿ ಮಾರಿದ್ರಿ ಅಂತೇವ. ಇಡೀ ಊರ್ ಮಂದಿನ ಅಂತಾರ ಯವ್ವ, ನಾವಲ್ಲ ಅನ್ನೋದು ಮಂದಿ ಅಂತಾರ. ಮಗ ಎಂತ ಕೆಟ್ಟವದನಂದ್ರು ಯಾ ತಾಯಿನೂ ಆ ಮಗಗ ಕೆಟ್ಟದ್ದು ಬಯಸಂಗಿಲ್ಲ. ಅವ್ರ ಅಂತಾರಂದ್ರ ಅವ್ರ ಬಾಯಾಗ ಹುಳ ಬಿದ್ದು ಹೋಲಿ. ಅಂದ್ರೆ ನಾವು ನಮ್ಮ ಬಾಯಾಗ ಹುಳ ಬೀಳುದೇನು? ಈ ಅಂಟಿ ಬೇಕಾಗಿತ್ತ ಅವ್ರ ಕೈಲಿ ಅನಿಸ್ಕೊಂಡ್ ಹೋಲ್ ಬಿಡು ಅನ್ನೋರ್ ಬಾಯಾಗ ಮಣ್ಣು. ಹೊಟ್ಟೆ ಉರಿತೈತಿ ನಿಂದು, ಏನ್ ಮಾಡುದು? ಆದ್ರೆ ನೀನು ಸಸಿನ ಕಳಿಸ್ಬಾರ್ದೈತಿ ಬಿಡ ತವ್ರ ಮನೆಗೆ. ಅಲ್ಲನ ಬಡ ಬಡ ಕಳಿಸ್ಬಿಟ್ಟಿ. ಇನ್ನು ಸಣ್ಣ ವಯಸ್ಸು, ಏನ್ ಕೇತಿ ಇಲ್ಲೇ ನಿಮ್ಮ ಕಣ್ ಮುಂದಾದ್ರ ಇರ್ತಿದ್ಲು. ವಯಸ್ಸು ಏನು ಅಲ್ಲನ, ಏನ್ ಕಿನಾರ ಹೆಚ್ಚು ಕಡಿಮೆ ಆತಂದ್ರೆ ಏನ್ ಮಾಡ್ತಿ? ನನ್ನ ಮೊಮ್ಮಗಳ ಮ್ಯಾಗ ನೀವು ಹರ್ಲಿ ವರ್ಸಕ್ ಬಂದಿರೋ ಏನ ಮಾತಾಡ್ಸಕ್ ಬಂದಿರ್ ತಂಗಿ? ಅಯ್ಯಯ್ಯಮ್ಮ, ನೀ ನಮ್ಮ ಮ್ಯಾಗ ಸಿಟ್ ಮಾಡ್ಕೊಂತಿಯಲ್ಲಿವ ಅಲ್ಲನ. ಮಗ್ಳ ಮನಿ ಪಾರ್ವತ್ಯಕ್ಕ ಆಕಿ ಶಂಕರವಕ್ಕ ಇದನ್ನ ಅನ್ನಕತ್ತಿದ್ರಿವ, ಅದನ್ನ ಕೇಳಿಸ್ಕೊಂಡೆ ನಾನು. ಅದಕ್ಕೆ ನಿಮ್ಮ ಮುಂದೆ ಅಂದ್ಯವ ಅಲ್ಲನ, ನಾವು ಹೆಣ್ಣು ಗಂಡು ಹೊಡೆದಿವ. ಅವ್ರ ಅನ್ನಕತ್ತಿದ್ರ ಇವ ಮಂದೆಲ್ಲ ಹಿಂಗತಿ ಇದು ಮಾಡ್ತಾರ, ಇನ್ನೊಂದಿಷ್ಟು ದಿನ ಇಟ್ಕೋಬೇಕಿಲ್ಲ ಸಸಿನ ಅಂತ ಅಂದ್ಯವ. ಆಕಿ ಇಲ್ಲಿದ್ಲಂದ್ರ ಮತ್ತ ನೆನಪಿನಾಗ ಕೊರಗೆ ಹೋಗ್ಕಳವ, ಅದಕ್ಕೆ ಆಕಿನ ಇಲ್ಲಿ ಇಟ್ಕೊಲಿಲ್ಲ. ಆದ್ರೂ ಪಿಸಿ ಪಿಸಿ ದುಡುಕಿ ಬಿಟ್ರವ ನೀವು. ಅಲ್ಲ, ಏನೋ ಹೇಳಕ್ ಹಾಕಿದ್ದಿಲ್ಲ, ಹುಡುಗಗ ಮುಂದೆ ಎಸರಾಗಿತ್ತು. ನೀವು ದುಡುಕಿ ನಿರ್ಧಾರ ತೊಗೊಂಡ್ಬಿಟ್ರವ ಯವ್ವ. ಮುಂದೆ ಅನ್ನೋ ಹಂಗೆ ಮಾಡಿಟ್ಕೊಂಡ್ರು ನೋಡು. ಅನ್ನೋರು ಅಂತಾರವ, ಅನ್ನೋರ್ದು ಏನು ಹೊತ್ಗಂಟು, ನಮ್ಮ ಸಂಕಟ ನಮಗೆ ಗೊತ್ತು. ಅಯ್ಯ, ಫೋಟೋ ಫ್ರೇಮ್ ಮಾಡಿಸಿದ್ರೇನು? ಹ್ಞೂ ನೋಡಿವ ಫೋಟೋದಾಗ ಹಿಂಗ ಎದ್ದು ನಡ್ಕೊಂಡ್ ಬರುವಂಗ ಕಾಣ್ತಾನ ನವ್ಯ. ಎಷ್ಟು ಚಂದ ಇತ್ತು ಯವ್ವ. ಹೊರಗೆ ಹೊಂಟ್ನಂದ್ರ ಟಿಪ್ ಟಾಪ್ ಆಗಿ ಹೊಕ್ಕಿದ್ದ. ನಮ್ಮ ಮನೆ ಮುಂದೆ ಹೊಂಟ್ನಂದ್ರ ಏ ನವ್ಯ ಹೊಂಟ್ ನೋಡಂತಿದ್ ನಾನು. ಸೀಂಟ್ ಇಲ್ಲಾರ್ದ ಅಡ್ಡಾಡ್ತಿದ್ದಿಲ್ಲ ನೋಡಿವ. ಹಾಂ ಹಾಂ ಎದ್ದು ಬರುವಂಗ ಕಾಣ್ತತಿ ಹುಡುಗ. ಸಮಾಧಾನ ಮಾಡ್ಕೊರವ, ತಗೊಂತ ಕುಂತ್ರ ಆಗಿದ್ದು ಹೊಳೆ ಬರಂಗಿಲ್ಲ. ನಾನು ಹೇಳ್ತೀನಿ ಕಿವಿ ಮಾತು, ನೀ ತಪ್ಪರ ತಿಳ್ಕೊ ಅಪ್ಪರ ತಿಳ್ಕೊ, ಸಸಿನ್ ತಂದು ಮನ್ಯಾಗ ಇಟ್ಕೋ. ಸುಮ್ಮನೆ ತವ್ರ ಮನ್ಯಾಗ ಎಷ್ಟು ದಿನ ಅಂತ ಬಿಡ್ತೀರಿ? ಅಲ್ಲ, ಮಂದಿ ಏನು ಅನ್ನಕ್ಕಿಲ್ಲ ಹೌದಿಲ್ಲ? ಇನ್ನೂ ಆವತ್ತ ಕಳಿಸಿ ಬಿಟ್ರಿವ ನೀವು. ಒಂದು ದಿವಸ ಪಾವಸ ಮಾಡಿಂದರ ಕಳಿಸ್ಬೇಕಾ? ಬೇಡವ, ಆಕಿಗೆ ಎಷ್ಟು ತ್ರಾಸ ಆಗೈತೆ ಅಂತ ನನಗೆ ಗೊತ್ತು. ಹಣ್ಣವ್ರದ್ದು ಏನು ಗಟ್ಟು ಹೋಗೈತಿ, ನನ್ನ ಸೊಸಿ ಹೆಂಗದಾಳ ಅನ್ನೋದು ನನಗೆ ಗೊತ್ತೈತಿ. ನನ್ನ ಮಗ ಸುದ್ದಿದ್ನಂದ್ರ ಇಷ್ಟೆಲ್ಲ ಹಾಕಿದ್ದೀನಿ ಇಲ್ಲ, ಬಾಯ ಮಣ್ಣು ಹಾಕೊಂಡು ಹೋಗಿ ನನ್ನ ಸೊಸಿ ಜೀವನಾನ ಹಾ ಮಾಡಿಟ್ಟ. ನನಗ ನನ್ನ ಮಗನಕಿನ ನನ್ನ ಸೊಸಿ ನೋಡಿದ್ರ ಕಣ್ಣು ಎದಿ ಕಲ್ಲು ಬಡ್ದಂಗೆ ಆಕತಿ. ಇನ್ನು ಹೆಂಗೆ ಜೀವನ ಮಾಡ್ತಾಳ ನಾವು? ನನ್ನ ಸೊಸಿ ಸಣ್ಣ ವಯಸ್ಸು, ಬಂದು ನನ್ನ 4-5 ತಿಂಗಳಾಗಿದ್ದಿಲ್ಲ, ಹಿಂಗತಿ ಆತ. ಅಯ್ಯೋ ಪಾಪ, ನೀವರು ಏನು ಬಿಡಿಯವ್ವ, ತಾಯಿ ಚೆನ್ನ ಮಾಡಿಸಿದಿ ಅಲ್ಲ, ಅದನ್ನ ಹಾಕೊಂಡು ಒಂದು 4 ದಿನನಾರ ಇರ್ಲಿಲ್ಲ ನೋಡ್ರಿ ಏನವ. ಪಾಪ ಯಾರು ಕಣ್ ಬಿತ್ತು ಏನೋ ಆ ತಾಯಿ ಚೈನ್ ಮ್ಯಾಗ. ನಾವು ಅದನ್ನ ಆಡ್ಕೊಳಕತ್ತಿದ್ವಿ ನೋಡು. ಪಾಪ ಸೊಸಿಗಂತೆ ಮಾಡಿಸಿಟ್ರು ಅಂಟಿಯರು, 4 ದಿನಕ್ಕೆ ಹಿಂಗತಿ ಆಗ್ಬೇಕ ಅಂತ ಆಡ್ಕೊಂಡಿವ್ವ. ಹಂಗೆ ಅದನ್ನೆಲ್ಲ ನೆನಪು ತೆಗೆದು ಮತ್ತು ಗಾಯಕ್ಕೆ ಉಪ್ಪು ಸುರಿಯಾಕ ಹೋಗ್ಬೇಡ್ರಿವ, ನಿಮ್ಮ ಕೈ ಮುಗಿತೀನಿ, ಹೊಂಟು ಬಿಡ್ರಿ.
ಅಯ್ಯ, ಮಾತಾಡ್ಸಕ್ಕಂತ ಬಂದ್ರೆ ನೋಡಿ ಯವ್ವ, ಹ್ಯಾಂಗ ಎದಿಗೆ ಬಡ್ದಂಗೆ ಮಾತಾಡ್ತಾ. ನಡಿ ಯವ್ವ ನಡಿ, ಅದೇನೋ ಅಂತಾರಲ್ಲ, ಮಾಡಕ್ ಕೆಲಸ ಇಲ್ಲ ನಂದು. ಹೇಳ, ಊಟ ಮಾಡಿ ಹೇಳು. ಹತ್ಕೊಂತ ಕುಂತ್ರ ಆಗಿದ್ದು ಹೊಳೆ ಬರಂಗಿಲ್ಲ ಹೇಳು. ಯವ್ವ, ಮೊದ್ಲಕ್ಕ ಕುಂತ್ ಕುಂತ ನಡ ಹೊಡ್ಯಾಕತ್ತತಿ, ಒಂದಿಟ್ಟು ಅಡ್ಡಾಕಿನ್ ನಾನು.
ಮಮ್ಮಿ ಮಮ್ಮಿ,
ಇದೇನವ ನನ್ನ ಮಗ ಕರ್ಸಂಗಾತ. ಅಯ್ಯ ನನ್ನ ಭ್ರಮೆ.
ಯವ್ವ ಯವ್ವ, ನಿನ್ನ ಭ್ರಮೆ ಅಲ್ಲ, ನಾ ಹೊಳೆ ಬಂದೀನಿ.
ನವ್ಯ ನವ್ಯ, ಎಲ್ಲಿದ್ದೀನಿ?
ಇಲ್ಲೇ ನಿನ್ನ ಮುಂದದೀನಿ. ಯವ್ವ, ನನ್ನ ಜೋಪಾನ ಮಾಡೋದು ಹತ್ತತ್ತಂತೇಳಿ ಆ ಉಷ್ಟ್ರು ಕೂಡಿ ನನ್ನ ಕೊಲೆ ಮಾಡ್ಕೊಂಬಂದ್ರಲ್ಲ. ಆ ನಾನು ಇನ್ನೂ ಇರ್ತಿದ್ದೆ, ಆದ್ರೆ ನೀವು ನನ್ನ ಕೊಲೆ ಮಾಡ್ಕೊಂಬಂದ್ರಿ. ನನ್ನ ಜೋಪಾನ ಮಾಡೋದು ಹತ್ತತ್ತಂತೇಳಿ ನನ್ನ ಕೊಲೆ ಮಾಡ್ಕೊಂಬಂದ್ರಿ. ನಾನು ನಿಮ್ಮನ್ನು ಸುಮ್ಮನೆ ಬಿಡ್ತೀನಿ ಅಂತ ಮಾಡಿ ಏನ? ಹ್ಞೂ, ನಿಮ್ಮನ್ನು ಯಾರನ್ನೂ ಸುಮ್ಮನೆ ಬಿಡಂಗಿಲ್ಲ ನಾನು. ರೇ ನಿನ್ನೂ ಸುಮ್ಮನೆ ಬಿಡಂಗಿಲ್ಲ ನಾನು.
ಎಲ್ಲಿದಿ ಎಲ್ಲಿದಿ ನೀನು? ನಾವು ನಿನ್ನೇನು ಕೊಲೆ ಮಾಡ್ಕೊಂಡ್ ಬಂದಿಲ್ಲ. ರೀ ರೀ,
ಹಿಂಗ ದಿನಾ ಹೆದರ್ಬೇಕು, ದಿನಾ ನಿಮ್ಮನ್ನ ಚಿತ್ರ ಹಿಂಸೆ ಕೊಟ್ಟು ಸಾಯಿಸ್ತೀನಿ. ನನ್ನ ಸಾಯಿಸ್ಬಿಟ್ರಲ್ಲ ಉಷ್ಟ್ರು. ಹಾಂ, ನಾ ಇನ್ನೂ ಬದುಕ್ತಿದ್ದೆ, ನನ್ನ ಸಾಯಿಸ್ಬಿಟ್ರಿ.
ಅತ್ತಿರಿ ಅತ್ತಿರಿ, ಏನಾತ? ಎದಕ್ಕೆ ಹವರಿ? ಅತ್ತಿರಿ, ನಮ್ಮವೇ ನಮ್ಮ ನವ್ಯ ದೆವ್ವಾಗೇನ್ ರೀತಿ ನೋಡ್ರಿ, ಇಲ್ಲಿ ಮಾತಾಡಕತ್ತ ನೋಡ್ರಿ. ಅದೆಲ್ಲ ನಿನ್ ಭ್ರಮೆ ಹೇಳು ಚಾನಕಿದಿ. ಬರೇ ಅವಂದ ಮಾತಾಡಿ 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 ನಿನಗ ಅದು ಹಂಗತಿ ಭ್ರಮೆ ಆಗೈತಿ ಹೇಳು.
ಮನೆಯವ್ರನ್ನ ಯಾರನ್ನೂ ಸುಮ್ಮನೆ ಬಿಡಂಗಿಲ್ಲ ನೋಡಕಂತ್ರಿ. ರೇನಿನ್ ಮಾತ್ರ ಸುಮ್ಮನೆ ಬಿಡಂಗಿಲ್ಲ, ಆಕಿ ಸುಖವಾಗಿರಾಕಂಕ್ರು ಮುನ್ನ ಬಿಡಂಗಿಲ್ಲ ನಾನು.
ನವ್ಯ ನವ್ಯ ನವ್ಯ, ಹಂಗತಿ ಮಾಡ್ಬೇಡ ನೋಡ್ರಿ. ಅತ್ತಿ ಹೆಂಗ್ ಮಾತಾಡ್ತಾನ ನೋಡ್ರಿ. ಗ ಇಲ್ಲೇ ಅದನ್ರಿ ನವ್ಯ. ಹಾಗ ಏನ ಮಾತಾಡಕತ್ತಿ ಬೇ? ಅಲ್ಲ, ನನಗೆ ಕೇಳಿಸ್ಲಾರ್ದು ನೀನು ಕೇಳ್ಸಕತ್ತತನ? ಹೇಳು ಹೇಳು, ಎಲ್ಲ ನಿನ್ ಭ್ರಮೆ ಹೇಳು.